ರಂಗೆ ಒಬ್ಬ ಎಲ್ಲಿ ಹೋಗ್ಯಾನ ಹರಿಕೊಂಡು, ಒಂದ್ ಕೆಲಸ ಸರಿಯಾಗಿ ಮಾಡಲ್ಲ.
ತಿನ್ನ ತಿನ್ನಿ, ಒಟ್ಟ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಸೋಮ ತಿನ್ನಿ ಹೊಟ್ಟೆ ತುಂಬ. ಯಾಕ ನಮ್ಮ ಸಾವುಕಾರ್ತಿ ಎಮ್ಮಿದು ನಿನ್ನ ಕಾಯೋ ಸಂಬಂಧ ನನ್ನ ಅಲ್ಲಿದಿಂದ ತಂದಾಳ ತವ್ರ ಮನಿದಿಂದ. ಸೋಮ ತಿನ್ನಿ ಗಾವಿಗೆ ಅಟ್ಟು ಹೆಚ್ಚು ತಂದ್ರೆ ಹೋದ್ರೆ ಮತ್ತೆ ಹಾಕ್ತೇನೆ ನಿನಗೊಂದು ಬುಟ್ಟಿ.
ಏ ಏನ್ ಒಲೆ ಇವಕ್ ಒಂದಕ್ಕೆ ಹಾಕ್ತಿ, ಇವು ಏನ್ ಮಾಡ್ಯಾವ?
ಯಾವ ಹಾಂ ಅವು ನನಗೆ ಸಂಬಂಧ ಇಲ್ಲ ಅವು.
ಅವು
ನಮ್ಮ ಸಾವುಕಾರ್ತಿ ಇದ್ರ ಸಂಬಂಧ ಕರ್ಕೊಂಬಂದಾಳ ತವ್ರ ಮನಿದಿಂದ. ಸಾವುಕಾರ್ತಿ ಕೂಡ ಬಂದವನ ಎಮ್ಮಿ ತೊಂದ.
ಇವು ಒಂದೇ ತವಣಿ ಕಟ್ಟಿವಿಲ್ಲ
ನೀ 10 ದವನಿಗೆ ಕಟ್ಟಪ್ಪ, ನೀ ಒಂದೇ ದವನಿಗೆ ಕಟ್ಟು, ನಾ ಮೈಸೂದು ನಮ್ಮ ಸಾವುಕಾರ್ತಿ ಎಮ್ಮಿ ಒಂದ.
ಅಂದ್ರ ಸೌಕಾರ್ತಿ ಮನಿದಿಂದ ನಿನ್ನ ಕಳಿಸಾರ ತಿಳಿ ದಿಮಾಕ್ ಏನ್ ನಿಂದು?
ಹೌದು, ಮತ್ತೆ ನಿನ್ನ ಕೆಲಸ ನಾ ಯಾಕೆ ಮಾಡಕ್ಕೋಲಿ? ನಿನ್ನ ದನಗಳು ನಿನಗೆ ಸಂಬಂಧ ಒಕ್ಕೋ ಬೇಕಾದ್ರ.
ಆತು, ಸೌಕಾರ್ತಿಗೆ ನಿನಗೈತಿ.
ಆಕೆ ಹಾ ಸಾವುಕಾರ್ತಿ ಬಂದು ಹೇಳಿ ಹೇಳ ಹೇಳಿ ಸಾವುಕಾರ್ತಿ ಬಂದು ಹೇಳಿ ಹಾಕ್ತನ್ನ.
ಹಾ ಆಯ್ತಾಯ್ತಿ. ಹಾ ಅಲ್ಲ, ಉಪವಾಸ ಅದಾವ ಮುಂಜಾನೆ ಹಿಡ್ದು, ಅವಕ್ಕೆ ಏನಾರ ಮೇವ ನೀರ ಮಾಡಿ ಅಂದ್ರ
ನನಗೇನು ಸಂಬಂಧ ಇಲ್ಲ, ಆ ದನಗಳು ನನಗೆ ಸಂಬಂಧ ಇಲ್ಲ, ಆ ಎಮ್ಮಿನೂ ಸಂಬಂಧ ಇಲ್ಲ, ಆ ಕ್ವಾನ ಸಂಬಂಧ ಇಲ್ಲ, ಆ ಕರ ಸಂಬಂಧ ಇಲ್ಲ.
ಈ ಮನಿಯರ್ ಹೆಂಗ್ ಸಂಬಂಧ ಬತ್ತಿಲ್ಲ ನಿನಗ?
ಸಾವುಕಾರ್ತಿ ಅದಾಳ ನಮ್ಮ ಸಾವುಕಾರ್ತಿಲಿ.
ಹಾ, ಹೆಚ್ಚಿನ ಸೌಕಾರ್ತಿ ತಂದ ನೀವ.
ಹಾ ಬರೇ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಲಾಕ್ ನಿಂದ್ರಬೇಕಾರ ನನ್ನ ಕೂಡ ಸಾವುಕಾರ್ತಿ ಬರ್ಲಿಕ್ಕಂದ್ರ ಅವಾಗ ಹೇಳ.
ಹೌದಪ್ಪ, ಬರ್ತಾಳ. ಯಾಕಂದ್ರ ತವ್ರ ಮನಿದಿಂದ ತಂದಾಳ ನೋಡು, ಬರಕಿನಿ ಆಕಿ ನೀನ್ ಬೆನ್ನ ಹತ್ತಿ.
ಹೌದು, ಮತ್ತ ನಾ ಇಟ್ಟಿರ್ಲಕ್ಕಾಗಿ ಇಟ್ಕೊಂಡಾಳ ನನ್ನಕಿ.
ಹೌದು, ಇಟ್ಕೊಂಡಾಳ, ನನಗ್ ಮಾಡ್ಕೊಂಡಾಳ, ನಿನಗ್ ಇಟ್ಕೊಂಡಾಳ.
ಹಾ ಕೆಲ್ಸಕ್ಕ ಕೆಲ್ಸಕ್ಕ.
ಹಾ ಬಾ, ನಿಮ್ ಸೌಕರ್ತಿ ಹತ್ರ ಬಾ.
ಏ ಕರ್ಕೊಂಬ ಇಲ್ಲೇ, ನಾ ಬರುದಿಲ್ಲ, ಕರ್ಕೊಂಬ ಇಲ್ಲೇ.
ನಿನಗೈತಿ ಇವತ್ತ, ನಿಮ್ಮ ಸೌಕರ್ತಿಗೆ ನಿನಗೈತಿ ಇವತ್ತ.
ಏ ಹೋಗು ಅಪ್ಪ ಹೋಗು.
ಹಾ ಏ ಏನ್ ಮಾಡತ್ತಿ ಒಳಗ? ಬಾಯ ಕಡೆ ಹೊರಗ.
ಯಾಕ್ರಿ ಏನಾಯ್ತು ಹಿಂಗ್ಯಾಕ?
ನೀ ಇಟ್ಕೊಂಡಿಯಲ್ಲ ಆಳ ಮನುಷ್ಯ.
ಹಾ ಹಂಗಾರೆ ಹೇಳ ಮರೆ.
ಹಾ ಬಾ ಇಲ್ಲಿ, ಏನ್ ಮಾಡ್ಯಾನ ನೋಡ್ ಬಾ. ದೋ ನಂಬರ್ ಕೆಲ್ಸ ತೋರಿಸ್ತೀನಿ ಬಾ ನಿನಗ.
ಅವೇನ್ ಮಾಡಣ? ದೋ ನಂಬರ್ ಅನ್ನಕ್ ಅವೇನ್ ಮಾಡನು? ಅವನಿಗೇನು ಅಂತಕ್ಕದಿಲ್ಲ, ಅವ ನನ್ನವ ನಿನ್ನವಲ್ಲ. ಅವನಿಗೇನ್ರ ಅಂದಂದ್ರ ಅವ್ನ್ ಕರ್ಕೊಂಡ್ ನಾ ತವ್ರ ಮನಿಗೆ ಹೋಗ್ತೀನಿ ನೋಡ.
ಹಾ ಹಿಂಗೈತೇನೆ ಇದು ಒಳಗತ್ತ. ಬಾ ಇಂತ ಕೇಳುನ್ ಬಾ. ನಿನ್ ಜೋಡಿ ಇರ್ತಾನೋ ಏನ್ ನನ್ ಜೋಡಿ ಇರ್ತಾನ ಕೇಳುನ್ ಬಾ.
ತೆನ್ನಿ ಒಟ್ಟು ತಿಂದಂಗ ತಿಂದಂಗ ಹಾಕ್ತನ್ನ. ನಮ್ಮ ಸಾವುಕಾರ್ತಿ ಯಾ ನಮನಿ ಮೈ ಹಿಡ್ದಾಳ ಆ ನಮನಿ ಮೈ ಹಿಡಿಬೇಕು ನೀ. ಅಕಸ್ಮಾತ್ ನಾಳೆ ನಿನ್ನ ತವ್ರ ಮನಿಗೆ ಹೋದ್ರ ಅಲ್ಲಿ ಗುರ್ತ ಹಿಡ್ದಿರ್ಬಾರ ಯಾರು ನಿನ್ನ. ಆ ನಮನಿ ತಿನ್ನಿ, ಅವನೇನ್ ತಲೆಯಾಗ ಹಾಕೋಬೇಡ. ನಾ ಅದನ್ನ ಮೈಸಾವ ಸಾವುಕಾರ್ತಿ ಅದಾಳ, ಸೋಮ ತಿನ್ನೋದೊಂದು ಮಾಡಿ. ಸಾವುಕಾರ್ತಿನ ಕರ್ಕೊಂಡು ಬಂದಲ್ಲ ಹೋಮ್ರ ಇವ.
ಬಾ ಅಲ್ಲಿ ನೋಡ್ ಬಾ.
ಯಾಕ ಅವ ಏನ್ ಮಾಡದ್ನ?
ನೋಡಿ ಈಗ ಇದು ತವ್ರ ಮನಿ ತಂದಿರ ಹೇಳಿ ಇದಕ್ ಒಂದೇ ಮೇವ್ ಹಾಕ್ತಾನ. ಇವು ನನ್ನೂ ಅದಾವ ಅಂತ ಹೇಳಿ ಇವಕ್ ಮೇವನು ಇಲ್ಲ ನೀರ್ನು ಇಲ್ಲ. ಏನ್ ನಿಂತು ಹೊಯ್ಕೊಳ್ಳೇನ?
ಅವು ನನಗೆ ಸಂಬಂಧ ಇಲ್ರಿ.
ನೋಡ್.
ಇದು ಏನ್ ನಾವು ಬರಾಕ ತಂದೀವಿ ಅದು ಒಂದ ಸಂಬಂಧ ನನಗ.
ಕೇಳ.
ನಿಮ್ಮ ಅಪ್ಪರ್ ಬರಾಕ ಹೇಳ್ಯಾರಿಲ್ರಿ, ಅವ್ರದ್ದು ಏನ್ ಹಾಳಾಗಕ್ ಹೋಗ್ಲಕ್ಕ. ಒಟ್ಟು ಎಮ್ಮಿ ಗಾವಿಗೆ ಮೈಸೋದೈತಿ, ಹಾಲು ಹಿಂಡೋದೈತಿ, ಮಗಳಿಗೆ ಕೊಡೋದೈತಿ ಅಂತ ಹೇಳ್ಯಾರ. ನಾ ಅದನ್ನ ಒಂದ ಮೈಸಾವ್ರಿ. ಅವ್ ನನಗ್ ಸಂಬಂಧ ಇಲ್ಲ, ಬೇಕಾದ್ರೆ ಅವ್ರಿಗೆ ಮೈಸತ್ ಹೇಳ್ರಿ ಅವು.
ಬರೋಬ್ಬರಿ ಐತ ಒಂದ್ ತಳದಿಂದ ನಾವ್ ಇಟ್ಕೊಂಡೇವ ಅವನ, ಏನ್ ನೀ ಇಟ್ಕೊಂಡಿಯ? ಇವ್ರ ಅಪ್ಪು ನನ್ನ ಮುತ್ತೆ ಇಟ್ಕೊಂಡಿದ್ದ, ಇವನ್ನ ನಮ್ಮ ಅಪ್ಪ ಇಟ್ಕೊಂಡನ, ನನ್ ಸಂಬಂಧ.
ನೋಡು ಸಾವ್ಕಾರ್ತಿ, ಯಾರನ್ನ ಯಾರ ಯಾಕೆ ಇಟ್ಕೊಳ್ಳಲಕ್ಕ? ಇವಕ್ ಹೆಂಗ್ ಒಂದ್ ಬುಟ್ಟಿ ಹಾಕ್ತಾನಲ್ಲ, ಅವಕ್ಕೂ ಒಂದೊಂದ್ ಬುಟ್ಟಿ ಹಾಕತ್ ಹೇಳು. ಅಲ್ಲ, ಅವಕ್ಕೂ ಒಂದೊಂದ್ ಬುಟ್ಟಿ ಹಾಕಿದ್ರೆ ಏನ್ ಕರಗ್ತಾನ, ಏನ್ ಸೊರಗ್ತಾನ, ಏನ್ ಸೈತಾನ? ಅಲ್ಲ, ನಿನಗ್ ತಿಳಿಯಂಗಿಲ್ಲ, ಅವನಿಗೆ ಹೇಳಕ್ ಬರಂಗಿಲ್ಲ.
ನಮ್ ಮಾತ ಅವ ಕೇಳಂಗಿಲ್ಲ, ಇನ್ ನಿನ್ ಮಾತ್ ಕೇಳ್ತಾನ? ಅವ ಹಂಗ್ ಬರೋಬ್ಬರಿ ಇದ್ದಿದ್ರ ಒಂದ್ ಎಮ್ಮಿ ಯಾಕ್ ಹಾಕ್ತಿದ್ದವ? ಬಾಳ್ ತಿಕ್ಕದನ ಮಂಚ. ನಿನ್ ದನಗಳು ನೀ ಮೇಯ್ಸ್ಕೋ ಆಯ್ತು, ಎಮ್ಮಿನ ಅವ ಮೇಯ್ಸ್ತಾನ. ಅಷ್ಟು ಮೀರಿ ಬೇಕಂದ್ರ ನೀ ಹೊರಗ್ ಹೋಗ್ಲ, ಅವ್ನ ಒಳಗ್ ಕುಂದ್ರಿಸಿ ರಬ್ಬು ಹೇಳ್ತೀನಿ ನಾನು. ಕೇಳಿದ್ರ ಕೇಳ್ತಾನ, ಇಲ್ಲಾಂದ್ರೆ ನೀ ಬ್ಯಾರೆದವ್ರ ಇಟ್ಕೋ, ಇವ್ನ್ ನಾ ಇಟ್ಕೊಂಡಂಗ.
ಆಯ್ತ್ ಆತ್ ಆತು, ನಾನು ಒಬ್ಬನಿಗೆ ಇಟ್ಕೊಂಡೇ ತೋರಿಸ್ತಾನೆ ನಿಮಗ. ಹಾ, ನಿಮ್ದು ಭಾಳ ನಡ್ದೈತಿ.
ಒಂದ್ ಜರ ಟಿಕ್ಕೆ ಇದ್ದಂಗ ಕಾಣ್ತಾನ್ರಿ ಅವ.
ಬಾಳ್ ತಿಕ್ಕದನವ, ಬರೋಬ್ಬರಿ ತಿಳ್ಕೊಂಡಿ ನೋಡ್ ನೀ.
ಹಾ ಏ ಅದಕ್ಕೆ ನಾವು ಏನೋ ಸಂಬಂಧ ಇಲ್ಲ ಅಂತ ಹೇಳಿನ ನಾನ್. ನಿಮ್ಮ ಎಮ್ಮಿ ಒಂದ ಮೈಸಾವನ. ಅದು ಬಿಡ್ರಿ, ಹಾಲು ಹಿಂಡ್ಲಾಕ್ ಮುಂಜಾನೆ ಬಂದಿರ್ತೀನಿಲ್ಲ, ಎರಡ ಮಲಿ ಹಿಂಡತಾನ್ರಿ, ಎರಡು ಮಲಿ ಹಂಗ ಬಿಡುವತಾನ.
ಯಾಕ?
ಅವ ಹಿಂದಾಡಿ ಹಿಂಡ್ಕೊಂಡ್ ಕುಡಿತಾನತ್ರಿ. ನಾ ಹೇಳ್ಬಿಟ್ಟೇನೆ, ನಾಲ್ಕು ಮಲಿ ಹಿಂಡೆ ನಮ್ಮ ಸಾವುಕಾರ್ತಿಗೆ ಹಾಲು ಕೊಡ್,
ಏ ನೀ ಒಟ್ಟ ಬಿಡ್ಬೇಡ, ಅದೇ ಹಿಂಡ್ತದಲ್ಲ ಒಟ್ಟು ನಿನ್ನ ಹಿಂಡ್ಬೇಕ.
ಒಟ್ಟು ನಾಲ್ಕು ಮಲಿ ಹಿಂಡಿ ನಿಮಗೆ ಹಾಲು ಕೊಡ್ತೀನಿ ನಾ.
ಆಯ್ತಾ?
ಹಾ ಇವ 2 ದಿನ ಆಯ್ತ್ರಿ, ಅವ್ ಮುಂದಿನ 2 ಮಲಿ ಹಿಂಡು ಹಿಂದಿನ 2 ಮಲಿ ಬಿಡು, ಅವನ ಹಿಂದಾಗಡೆ ಹಿಡ್ಕೋತೀನತ್ತಾನ್ರಿ. ಹಾ ಇದು ಎಮ್ಮೆ ಅಂದ್ರೆ ಏನ್ ಹಗರ್ ತಿಳ್ದಾನ್ರಿ ಅವ, ಏನ್ ತಾ ಸ್ವಂತ ರೊಕ್ಕದ್ಲೆ ತಂದ್ ಕಟ್ಟದಂಗ ಮಾಡ್ಯಾನ.
ಅದ ನಮ್ ತವ್ರ ಮನಿನ್ ತಂದೀವ ಅದನ್ನ.
ನೀ ಏನು ನೀವು ಒಂದ್ ಕೆಲಸ ಮಾಡ್ರಿ, ನಾ ಎಮ್ಮಿ ಹಿಂಡೋ ಮುಂದೆ ನೀವು ಮುಂದೆ ಬಂದ್ ನಿಂದ್ರಿ.
ಹಾ
ನೀವು ಅವ ಇಲ್ಲಿ ಬಂದಂದ್ರ ಹೊಟ್ಟೆ ಹಿಂಡಿಸ್ಕೊಡಂಗಿಲ್ಲ.
ಆಯ್ತ್ ಆಯ್ತಾ, ಇನ್ ಮುಂದ್ ಹಂಗ ಮಾಡನ್.
ಹಾ ಆ ಎಮ್ಮಿಗೆ ಚುಂಟ್ಕೋತ್ ನಿಂದಿರ್ತಾನ್ರಿ, ಅದು ನನಗೆ ಒದ್ಕೋತ್ ನಿಂದಿರ್ತದ ಹಿಂದಾಗಡೆ.
ಹಿಂಗಾಗತ್ತದನ?
ಹಾ ರೀ, ಅದಕ್ಕೆ ಹಿಂಡಿಸ್ಕೊಡೋದ್ರಿ. 2 ದಿನ ಹಾಲು ಕಂಬಂದ ಇಲ್ರಿ.
ಕಮ್ಮ ಬಂದಾವು
ಹಾ ಆ ಎಮ್ಮಿ ಮುಂದೆ ನಿಂತ ಎಮ್ಮಿ ಕಣ್ಣು ಹೊಡಿತಾನ್ರಿ.
ನೋಡ್ಲಾ.
ಆ ಎಮ್ಮಿ ಕಣ್ಣು ಹೊಡ್ಯಾನ, ಅದು ಯಾಕಡ್ರೆ ಜಿಗಿದಾಡ್ಲತ್ತದ.
ಆಯ್ತು, ನಾ ಮುಂದ ನಿಂದ್ರಿ ತಗೋ.
ಕೆಟ್ಟ ಕೆಟ್ಟ ಹೊಲಸ್ ಚಟ ಅದಾವ್ರಿ ಅವನಿಗೆ. ಸುಧಾರಾಸ್ರಿ ನೀವು ಹೋರಿ, ನಾ ಎಮ್ಮಿ ಮೇಯಿಸ್ಬೇಕು ಹೋರಿ. ಅವ್ನಿಗೆ ಏನ್ ಹೇಳ್ತೀರಿ ಹೇಳಿ ಹೋರಿ ನೀವು.
ಆಯ್ತ್, ವಿಚಾರ ಮಾಡಾಕತ್ತೀನಿ ನಾ, ವಿಚಾರ ಮಾಡಾಕತ್ತೀನಿ.
ಯಾಕ ಹಿಂಗ್ಯಾಕ್ ಕೂತಿ? ಏನ್ ವಿಚಾರ ಮಾಡತ್ತಿ?
ಏನ್ ಹೆಣ್ಣ ತರ್ಲೋ ಏನ್ ಗಂಡ ತರ್ಲೋ? ನನಗಿಟ್ಕೊಂಡಿಲ್ಲ, ಒಂದ್ ಹೆಣ್ಣ ತಂದೆ ತೀರ್ತೀನಿ, ನೋಡಾಕತ್ತೀನಿ. ಹಾ
ಅದು ನಿನಗ್ ಬಿಟ್ಟಿದ್ದು, ನನಗ್ ಎಲ್ಲದಕ್ಕೂ ಪರವಾನಗಿ ಐತಿ, ನೀ ಏನ್ ಬೇಕಾದ್ರೂ ಮಾಡ್ ನೀನ್.
ಹಾ, ತವ್ರ ಮನಿ ತಂದಿ ನೋಡು ಅವನಿಗೆ, ಅದಕ್ಕ ದಿಮಾಕ್ ಮಾಡಾಕತ್ತೀನಿ. ನಾನು ಒಂದ್ ಆಳ್ ಇಟ್ಕೊಂಡೇ ತೀರ್ತೀನಿ, ನೋಡಾಕತ್ತಿ. ಹೆಣ್ಣ ತರ್ಲೋ ಗಂಡ ತರ್ಲೋ?
ಏನ್ ಬೇಕಾದ್ ತಗೊಂಬರ್ರಿ, ನನ್ಗೇನ್ ಸಂಬಂಧ ಇಲ್ಲದ.
ಆತ.
ಮೇಡಮ್ ಅವರ, ಇಲ್ಲಿ ಏನ್ ಮಾಡಾಕತ್ತೀರಿ ನೀವು?
ಕಣ್ ಕಾಣಿಸಲ್ಗ್ಯಾವ ನಿನ್ಗ?
ಕಣ್ಣು ಕಾಣಿಸೇ ಬಿಡು, ಇಲ್ಲಿ ಏನ್ ಮಾಡಾಕತ್ತೀನಿ?
ಕಾಣ್ಸದೈತಿ ಹೇಳ್ತಿ ಮರ, ಯಾವ ಇದು ಕಟ್ಟಿಗೆಗಳ ಮಾಡತ್ತೀನಿ, ಕಾಣಿಸಲ್ಲ?
ಅಲ್ಲ, ಇಟ್ಟು ಕಟ್ಟಿಗೆ ಕಡಿದಿ, ನಿನ್ನ ಪಗಾರ ಎಷ್ಟು ಬೀಳ್ತದ?
ಪಗಾರ ಒಂದ್ ದೋನ್ಸೆ ತೀನ್ಸೆ.
ನೋಡ್ ಬೈ, ಫುಲ್ ಪಗಾರ, ಬಿನ್ ಅಧಿಕಾರಿ, ಕೆಲಸ ಮಾತ್ರ ಭಯಂಕರ ಭಾರಿ ಐತಿ.
ಹಾ, ಅಂತದ್ ಕೆಲ್ಸ ಏನದಪ್ಪ ಆಟ ಪಗಾರ ಕೊಡಂತದು?
ನೋಡು, ಒಂದೇ ಎಮ್ಮೆ ಎರಡೇ ಮಲಿ ಹಿಂಡೋದು, ಎರಡು ಟೈಮ್ ನೀರ ಮೇವ ಹಾಕೋದು ಮುಗಿದೋಯ್ತು. ಸಂಜೆಕ್ ಒಂದು ಕೋಣ ಐತಿ, ಅದಕ್ಕೆ ಮೇವ ನೀರ ನೋಡೋದು ಮುಗಿದೋಯ್ತು.
ಹಾ, ಎರಡ್ ಮಲಿ? ನಿಮ್ ಎಮ್ಮಿಗೆ ಎರಡೇ ಮಲಿ ಅವ ಏನ್ರಿ?
ಎರಡೇ ಮಲಿ ಇಲ್ಲ, ನಾಲ್ಕು ಮಲಿ ಅದಾವ ಖರೆ, ಜರ ತಿಂಡಿ ಬಿದ್ದಾವ ಮನ್ಯಾಗ. ಇಲ್ಲಿ ನೋಡು, ಇನ್ನೊಂದು ಕೆಲಸ, ಸಂಜೆಗ್ ಮಾತ್ರ ಕ್ವಾಣಿನ ಬಲ್ಲಿ ಹೋಗ್ಬೇಕು.
ಹಾ,
ಕ್ವಾಣಿನ ಬಲ್ಲಿ ಅಂದ್ರೆ ಕ್ವಾಣಿನ ಬಲ್ಲಿ ಹೋಗಿ ಬರೇ ಮೇವ ನೀರು ನೋಡುದು ಅಟ್ಟ, ಮತ್ತೊಂದು ಏನೂ ತೆಗೆದಿಲ್ಲ.
ಇದೇನ್ ಹೇಳ್ದಿ ಅಯ್ಯಪ್ಪ ನೀ?
ಫುಲ್ ಪಗಾರಲ್ಲ ಅದು, ನೀ ಬೇಡದಟ್ಟು ನಾ ಕೊಟ್ಟಟ್ಟು.
ಹಾ, ಎಟ್ರ ಕೊಡ್ತಿ ಪಗಾರ? ಹಂಗಾದ್ರ ನಡಿ.
ಬಾ ಅಂತ. ಇದೇ ನೋಡಿ ಎಮ್ಮೆ, ಇದಕ್ಕೆ ಎರಡು ಟೈಮ್ ನೀರ ಮೇವ ನೋಡೋದು, ಎಡ್ಡೆ ಮಲಿ ಹಿಂಡೋದು. ಒಳಗೊಂದು ಕ್ವಾಣ ಐತಿ ಹೇಳಿಲ್ಲ ಲಗಳೆ, ಆ ಕ್ವಾಣಿಟ್ ನೋಡ್ಕೊಳ್ಳೋದು.
ಹ್ಮ್ ಹ್ಮ್ ಇವು ಏನು?
ಬಾ. ಅವು ಏನಕ್ಕಿರಲ್ಲ, ಕೌತ್ರ ವಿಚಾರ ಮಾಡ್ಬೇಡ, ಬರೀ ಎಮ್ಮಿ ಕ್ವಾಣ ಎರಡೇ. ನಾ ಇಟ್ಕೊಂಡಿನಿ ನೋಡಿಕಿಲ್ಲ.
ಹಾ, ಎದಕ್ಕ?
ಕೆಲ್ಸಿಗೆ ಅಪಾರ್ಥ ಮಾಡ್ಕೋಬೇಡ. ಇಟ್ಕೊಂಡಿದ್ದಿಲ್ಲ, ಇಟ್ಕೊಂಡಿನಿ ನೋಡು. ಅದನ್ನು ಹೆಣ್ಣಾಳ ಹೆಣ್ಣಾಳ.
ನಾ ಏನ್ ಮಾಡ್ಲ ಅದಕ್ಕ? ಆಯ್ತು, ಇಟ್ಕೊಂಡ್ ಒಯ್ದ್ ಬಿಡು ಮೇಸಲಕ್ಕ. ನಾ ಇಟ್ಕೊಂಡ ಅಲ್ಲದಾನ, ನನ್ನ ಎಮ್ಮಿ ಮೇಸತಾನ, ಒಯ್ದ್ ಬಿಡು ಮೇಸಲಕ್ಕ ಹಾಕಿನ.
ಬಾ, ನಮ್ಮ ಈಗ ಒಂದ್ ಎಮ್ಮಿ ನೋಡಿದಲ್ಲ, ಅಲ್ಲಿ ಕೋಣ ಐತಿ, ಆಕಳ ಐತಿ, ತೋರಿಸ್ತೀನಿ ಬಾ.
ಹ್ಮ್
ನೋಡ್ ಬಾ, ಅಲ್ಲಿ ನೋಡ್ ಮಗ, ಹಾಡ್ಕೊತ ಮೇವ್ ಹಾಕಲಾಗ ನೋಡು, ಗೌಡ್ತಿ ಆಳವ.
ಕೂಗಡಲಿ ಕೂರೇ ಹೋರಾಡಲಿ. ತೆನ್ ತೆನ್ನೆ ತೆನ್ನ
ಬಾ ಇಲ್ಲಿ, ಇಲ್ಲಿ ಬಾ.
ತೆನ್ ತೆನ್ ತೆನ್.
ಈ ಕಂಬ ಐತಲ್ಲ, ಈ ಕಂಬ ಹಿಡಿದು ಆ ಕಡೆ ಗೌಡ್ತಿ ಎಮ್ಮಿ, ಈ ಕಡೆ ಏನದಾವಲ್ಲ ಇವೆಲ್ಲ ನನ್ನ.
ಹ್ಮ್ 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 ಇವಕ್ಕೆಲ್ಲ ನಾ ಹಾಕ್ಬೇಕ?
ಸಾವ್ಕಾರ
ತಡಿ ತಡಿ. ಹಾ, ಇವಕ್ಕೆಲ್ಲ ನೀ ಇದಕ್ ನೋಡಕ್ ಕೊಟ್ಟ ಹೋಗ್ಬೇಡಿ, ಇದು ಸತ್ ಬಿದ್ರು ನೋಡ್ಬೇಡ.
ಇವ
ಸಾವ್ಕಾರ ಮತ್ತೊಂದು ಮನ್ಕ ತಂದೇನ?
ಏ ಮಣಕ ಯಾಕಡೆ ಮಾತಾಡೋದು ಮಣಕ ಆತ.
ಅಲ್ಲ, ಅದೇ ಮತ್ತೀಗ ಆಳ್ ತಂದಿಲ್ಲ, ಅದಕ್ಕೆ ಇನ್ನೊಂದು ಎಮ್ಮಿ ಗಿಮ್ಮಿ ತಂದೇನ ಹಿಂಗ್ ಕೇಳ್ದೆ.
ಇಲ್ಲ ಇಲ್ಲ, ಇದೇ ಇದೇ ಮೈಸ್ಲಕ್ ಬಂದಾಳಕಿ.
ಹಾ ಹಾ, ಹಿಂಗ ಮಯಸಿಲ್ಲ, ತಿಂಡಿದ್ದಟ್ಟ ಮೈಸಲ ಯಾಕ?
ಹಾ ಹಾ, ತಿಂಡಿದ್ದಟ್ಟು ನೋಡುನಲ್ಲ, ನಿಮ್ ಗೌಡ್ತಿದ್ ಹೆಚ್ಚಾತದೋ ಏನು ನಂದ್ ಹೆಚ್ಚಾತದೋ
ಅಲ್ಲ, ನಿನ್ನ ಆಳಿನ ಇಲ್ಲಿ ಬಿಟ್ಟು ಹೋಗ. ಏನ್ ಅಕ್ಕಿ ಹೆಚ್ಚ ಹಿಂಡ್ತಾಳೋ ಏನ್ ನಾ ಹೆಚ್ಚ ಹಿಂಡ್ತೀನೋ ಗೊತ್ತಾಕದ.
ಏನದು?
ಎಮ್ಮಿ.
ಹಾ, ಅದೇ ಅಲ್ಲಿ ಮತ್ತ ಎಡ್ಡೆ ಮಲಿ ಉಂಟದ.
ಹಾ, ಮೈಸ್ ಮೈಸ್.
ಹ್ಮ್
ಹಾ, ಹಂಗೈತಿ ಕರ.
ಹ್ಮ್
ಮಸ್ತ್.
ಹಾ ನೋಡು, ನನ್ನ ಕರ ಯಾಟು ಸೊರಿ ಸೈಲಿಕ್ಕಾಗ್ಯಾವ ಇವು ನೋಡು. ಇವಕ್ಕ 4-5 ದಿನ ಆಯ್ತು.
ಇವ ಏನ್ ಮಾಡಲ್ಲ ಏನ್ ಇವ ಹಿಂಗೆ ನುಲ್ಕೋತ್ ನಿಂದಿರ್ತಾನ ಹೆಂಗಸರಂಗ.
ಅವ ಗೌಡ್ತಿ ಆಳ ಮನುಷ್ಯ ಅದಾನ, ನೀ ನನ್ನಾಕಿ, ಅವ ಗೌಡ್ತಿ ಅವ. ಒಂದ್ ಮಾತು ಹೇಳ್ತೀನಿ ಕೇಳು, ಇವು 4-5 ದಿನ ಆಯ್ತು ಮೇವ ನೀರ ಇಲ್ಲ ಇವಕ್ಕ. ಹೋಗು, ಮೇವ ನೀರ ಫಸ್ಟ್ ಕ್ಲಾಸ್ ಮಾಡಿ ಆ ಎಮ್ಮಿಕಿತ ತಯಾರಾಗ್ಬೇಕು ಇವು ನಮ್ಮ.
ಅದ್ರ ಕಾಳಜಿ ಬಿಡ್ರಿ ಅಲ್ಲಿ ನೀವು.
ಆತ ಆತು, ಮಾಡ್ಕೊಂಡ್ ಬಂದ್ಬಿಡು.
ಹ್ಮ್ ಏ ಬಾಯಿ, ಹಿಂಗ ಮೈಸಿದ್ರ ದನ ಮೈತಾವನ?
ಮತ್ತೆ ಹಂಗ ಮೈಸ್ಬೇಕು?
ನಡಿ ಅಲ್ಲಿ ಒಳಗ, ನಡಿ ಅಲ್ಲಿ ಹೋಗು, ಸೀರೆ ಕಳಿ.
ಆ
ಸೀರೆ ಕಳೆದು ನೈಟಿ ಉಟ್ಕೊಂಡ್ ಬಂದು ಮೇವ್ ಹಾಕ. ಸೀರೆ ಮ್ಯಾಗ ಮೇವ್ ಹಾಕಿದ್ರ ದನ ಮೈಯಂಗಿಲ್ಲ. ಹೋಗ, ನನಗೆಲ್ಲಾ ಗೊತ್ತದ ಹಾಕೋರ್ ಚಟ ಏನ್ ಅನ್ನೋದು.
ನಿನ್ಗೆ ಹೇಳಿ ಗಿಡವೆ ನಾವು
ನೀ ಮೊದಲು ಸೀರೆ ಕಳ್ದ ನೈಟಿ ಉಟ್ಕೊಂಡ್ ಹೋಗು, ಅಂದಾಗ ಮೈತಾವ ಅವು.
ನೋಡು. ನಿಂದ ಎಟ್ಟು ಇಟ್ಟು ಹಿಡ್ದು ಇಟ್ಟ ಅದ ಅಟ್ ಮೈಸು. ನಂದು ನಾನ್ ನೋಡ್ಕೋತೀನಿ.
ಹೌದಾ? ನಂದು ಇಟ್ಟು ಹಿಡ್ದ ಇಟ್ಟೈತಿ, ಇಟ್ರಾಗ ನಾ ಮೈಸ್ಕೋತೀನಿ. ನಿಮ್ಮ ಮಾಲಕಂದ ಕಿಟ್ಟ ಐತಿ ನೋಡಿ, ಇಲ್ಲಿ ಹಿಡ್ದ ಅಲ್ಲಿ ತನ ಬೇಕಾದಂಗ ಮೇವು ಹಾಕು, ಅಡ್ಡ ಬೀಳಾಕುರು ಮುಂದೆ.
ಮತ್ ನೀ ಯಾಕೆ ಸೀರೆ ಕಳಿ ನೈಟಿ ಹಾಕೋತ ಹೇಳತ್ತಿದಿ?
ನೈಟಿ ಹಾಕೊಂಡು ಮೇವು ಹಾಕಿದ್ರೇನೆ ಅದು ಕ್ವಾಣ ಮೈತದ, ಇಲ್ಲಿಕಂದ್ರೆ ಮೈಯಂಗಿಲ್ಲ.
ಅದಕ್ಕ ನೈಟಿನ ಬೇಕು ಸೀರೆ ಇಡಲ್ಲ ಏನದಕ್ಕ?
ಹೋಗಿ ನಿಮ್ಮ ಸಾವುಕಾರನ ಕೇಳಿ ಹೇಳ್ತಾನೆ ಹೋಗಿ. ಬಂದಾಳಿಲ್ಲಿ ಕ್ವಾಣ ಮೈಸೈತಿ.
ನೀ ನೈಟಿ ಹಾಕೊಂಡ ಮೈಸಿ ಏನ?
ಲುಂಗಿ ಸುತ್ತಿನ ಲುಂಗಿ ಪ್ಯಾಂಟ್ ಉಟ್ರ ತಿನ್ನಂಗಿಲ್ಲ ಅದು.
ಕರ್ರಮದಪ್ಪ.
ಲುಂಗಿ ಮ್ಯಾಗ ಇದ್ರೇನೆ ಹಿಂಡ್ತದ, ಇಲ್ಲಿಕಂದ್ರೆ ಹಿಂಡಂಗಿಲ್ಲ. ನೀ ಸೀರೆ ಮ್ಯಾಗ ಹಿಂಡ್ಲಾಕ್ ಕುಂದ್ರಲ್ಲ, ಜಾಡ್ ಸೇರಿತದ. ನೈಟಿ ಉಟ್ಟ ಹಿಂಡ್ಬೇಕದನ್ನ ನೀ. ಇಟ್ಟು ದಿನ ಸಾವುಕಾರ ನೈಟಿ ಉಟ್ಕೊಂಡೆ ಹಿಂಡ್ತಿದ್ದದ ನಾವ, ನಾ ನೋಡಿನಿ.
ಸೌಕರ್ ನೈಟಿ ಉಟ್ಕೊಂಡಿದ್ದ
ನೈಟಿ ಅದಕ್ಕೆ ರೂಢಿ ಕೆಡವ್ಯಾನ. ನಮ್ಮ ಸಾವುಕಾರ ಹಿಂಡಂಗಿಲ್ಲ, ನಾನ ಹಿಂಡವ.
ಕರ್ರಮದಪ್ಪ.
4 ಮಲಿ ಹಿಂಡಿ ಒಂದು ಕಿಟ್ಲಿ ಹಾಲು ಕೊಟ್ಟು ಸಾವುಕಾರ್ತಿಗೆ ಯಾನ ಮನಿ ಇಟ್ಟನ್ನ ನೋಡೋಣ. ನೀ ಸಾವುಕಾರನ ಬೆಳೆಸಿ ಹೆಂಗ ಬೆಳೆಸ್ತಿ? ನಾವು ಮಾಡವ್ ಬಂದಿಲ್ಲ, ಇಟ್ಕೊಂಡಾನ ಇಲ್ಲ ನಾವ ಕೆಲ್ಸಕ್ಕೆ ಇಟ್ಕೊಂಡಾನಿಲ್ಲ.
ಇಟ್ಕೊಂಡ್ ನಾನ್ ಬಿಡಪ್ಪ.
ಹಾ, ಹಾಕ್ ಹಾಕ್ ಮೇವ್ ಹಾಕ್ ಬಂದಿ.
ಏನಪ್ಪ ಇದು?
ಅದು ಹೋಲಿ, ಇಲ್ಲಿ ಬಾಯಲ್ಲಿ ಅದು ಬಿಡ, ಇಲ್ಲಿ ಬಾಯಲ್ಲಿ ಮೇವ್ ಹಿಂದಾಗಡೆ ಹಾಕಾಕತ್ತಿ ಅತ್ತ.
ಏಪ ಅದಕ್ಕೆ ಮೇವ್ ಹಾಕ್ತೀನಿ ತಡಿ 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 ತಡಿ. ನೋಡಲ್ಲಿ ಅದು ಉಪವಾಸ 4 ದಿನ ಆಯ್ತು ಉಪವಾಸ ಅಂತ ಹೇಳ ನಮ್ಮ ಮಾಲಕ.
ಭಾಳ ಮುಂದೆ ಹೋಗ್ಬೇಡ, ಗೂಳಿ ಐತಿ ಅದ.
ಯಾಕ ಯಾರ್ದಾವಲ್ಲ
ಹಾ, ಗುದ್ದಿ ಹೋಗುದು ಅಂದ್ರೆ ಗೊತ್ತಾಕೈತಿ ನಿನಗ. ಅದು ಹೋಲಿ ಬಿಡು, ನಿನಗೊಂದು ವಿಷಯ ಹೇಳ್ತೀನಿ.
ಏನು?
ನೀ ಯಾವ್ದಕ್ಕಿ ಎಲ್ಲಕ್ಕಿ ಹಿಂಗ್ಯಾಂಗ ಬಂದ್ ಸಿಕ್ಕಿ ಅವನ ಕೈಯಾಗ?
ನಿನಗೆ ಯಾಕೆ ಬೇಕದೆಲ್ಲ?
ಹಾ, ಅವ ಸಾವ್ಕಾರ ತೋರ್ದ ನನ್ನ ಸಂಬಂಧ ಅಂದ ನಿನ್ನ.
ನಿನಗೆ ಯಾಕೆ ಬೇಕು? ನಿನ್ ಸಂಬಂಧ?
ಹೌದು, ಮತ್ತ ನಾವ್ ಒಬ್ಬನೇ ಆಗಿಲ್ಲ ನಿಲ್ಲಿ, ಸುಮ್ ಇಬ್ರು ಜೋಡಿ ಅಂತ ಕೇಳಿ ಕರ್ಕೊಂಡ್ ಬಂದಾನವ.
ಹಾ, ನಿಮ್ಮ ಮಾಲಕ್ ನಿನಗ್ ತಂದಾಳು. ನಿನ್ ಕೆಲ್ಸ ಎಟ್ಟದಟ್ ನೋಡು. ಆ ಕಡೆ ನಿಂದ್ರ, ನೀ ಕಡೆ ನಿಂದ್ರಕ್ ಹೋಗ್ಬೇಡ, ಹೋಗ ಆ ಕಡೆ ಹೋಗು.
ಗೆರಿ ಹೊಡೆದೇ ಬಿಟ್ಟೇನೀಗ ನೀ?
ಇಟ್ಟಿಡ್ದು ಇಟ್ಟು ಈ ಕಡೆ ನಮ್ದು ಆ ಕಡೆ ನಿಂದು.
ಹಾ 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 ಅಂದ್ರೆ
ಒಂದ್ ಹೆಜ್ಜೆ ಕೂಡ ಇಲ್ಲಿ ಹಿಡ್ದು ಈ ಕಡೆ ಒಂದ್ ಹೆಜ್ಜೆ ಕೂಡ ಈ ಕಡೆ ಬನ್ನಿ.
ಅಕಸ್ಮಾತ್ ನೀ ಏನಾರ ನನ್ನ ಬೌಂಡ್ರಿ ಒಳಗ್ ಬಂದಿ ನೈಂಟಿನೇ ಉಡ್ಬೇಕಾತೈತಿ ನೋಡು. ಸೀರೆ ಉಟ್ಕೊಂಡ್ ಬಂದ್ರ ಇಲ್ಲಿ ನಾ ಹಾಯ್ಸ್ಕೊಡಂಗಿಲ್ಲ. ನೈಂಟಿನೇ ಉಡುದು.
ನಮ್ ಮೇವ್ ಒಟ್ಟು ಯಾಕೆ ಬರಾಕಿ ನಂದೇನೈತಿ ನಿಂದ ಕಟ್ಟಲ್ಲ ಸರ್.
ಹಾ, ಮೇವು ಆ ಕಡೆ ಅಲ್ಲಿ ಐತಿ ನೋಡಿ ಗೆರಿ, ಆ ಗೆರೆಗೆ ಇದು ಗೆರಿ ದಾಟಿ ಈ ಕಡೆ ಬಂದಿ ನೈಂಟಿನೇ ಉಡುದು ನೋಡು.
ಹ್ಮ್ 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 ಇಟ್ಟೆ ಇಟ್ಟೆ ನೋಡು. ಹ್ಮ್ ಹ್ಮ್ ನೀ ಈ ಕಡೆ ಬಂದು ತಿಳ್ಕೊನಿ.
ಹೇಳ್ತೀನಿ ಈಗ. ಮತ್ತೆ ಲುಂಗಿ ಬಿಚ್ಕೊಂಡ್ ತಿರುಗ್ತೀನಿ.
ಈ ಮಿಷನ್ದಾಗ ಹಾಕ್ತೀನಿ ನಿನ್ ಕಾಲ.
ಹಾಕಕತ್ತಿ ಹೇಳಿ ನೋಡು.
ನಮ್ಮ ಎತ್ತಿಗಳಿಗೆ ಇಡ್ತೀನಿ.
ಹಾ ಆಯ್ತು, ಹಾಕ್. ನಿಮ್ ಸಾವ್ಕಾರ ಹಾಕ್ ತಂದಲ್ಲಿ.
ನಮ್ ಸೌಕರ್ನ ಯಾಕೆ ಹಾಕ್ಲಿ?
ಹೋಗು ಬಾ ಅಂದನ್ಲ, ಹೋಗು.
ಹೋಗ್ ಹೋಗ್ ಹೋಗು
ಕಿಟ್ಲಿ ತೊಂಬ, ಕಿಟ್ಲಿ ಹಿಂಡಾಕತಿ.
ಹೋಗು ನೀನ ಹುಚ್ಚಿ.
ಇನ್ನು ನೋಡಕತ್ತಿ ನನ್ನ ಎಮಗಳು, ಇನ್ನು ನಿನ್ನ ಎಮಗಳ ಗಾಂವ್ ಅಕ್ಕವೋ ಏನು ನನ್ನ ಎಮಗಳ ಗಾಂವ್ ಅಕ್ಕವೋ ನೋಡೇ ಬಿಡೋನು.
ಯಾರ್ ಕೇಳಾರ ನಿನಗ? ಅವನಿಗೆಲ್ಲ ಗೊತ್ತೈತಿ ಹೆಂಗ್ ಮಾಡ್ಬೇಕಂತ ವ್ಯವಸ್ಥಾ. ಇಲ್ಲಟ್ಟೆ ಅಲ್ಲ, ಅಲ್ಲಿ ನಮ್ ತವ್ರ ಮನ್ಯಾಗ ಇದ್ದಾಗ ಹಗಲ ರಾತ್ರಿ ಕೂಡೆ ಮಾಡನವ. ನಿಮ್ಗೇನ್ ಗೊತ್ತೈತದ?
ನಾ ರಾತ್ರಿ ಮಾಡಿದ್ ನೋಡೇ ಇಲ್ಲಲ್ಲ ವ್ಯವಸ್ಥಾ.
ನಿಮ್ಗ್ ಹೇಳ್ ಮಾಡ್ಬೇಕೇನಲ್ಲ? ಅವ ಎಲ್ಲ ವ್ಯವಸ್ಥೆ ಮಾಡ್ತಾನ, ನಿಮ್ ನೀವ್ ನೋಡ್ಕೋರಿ.
ಐತೆ, ನಂದೈತೆ ನಿಂದೈತೆ.
ಸಾವ್ಕಾರ, ದನಗಳ ಮೇವು ಹಾಕಿದ್ರಿ, ನೀರು ಕುಡ್ಸಿದ್ರಿ.
ಹಾ ಹೇಳವ. ನೀ ಏನು ಮಾಡಬೇಡ ಈಗ, ಆ ದನಗಳ ಮುಂದೆ ಮಕ್ಕೊಂಡ್ ಬಿಡು ನೀ ಹಾಸ್ಕೊಂಡು. ಅದ ಮೇವು ಖಾಲಿ ಆಯ್ತು, ಬುಟ್ಟ್ಯಾಗ ತೋಳುದು ಹಾಕುದು, ಬುಟ್ಟ್ಯಾಗ ತೋಳುದು ಹಾಕುದು, ಅಟ್ಟೆ ಮಾಡು. ಮತ್ತೊಂದು ಅಗದೇ ಇಲ್ಲಿ ನಿನಗ ವಾರಕ್ಕೊಮ್ಮೆ ಪಗಾರ ಬೇಕಲ್ಲ, ಪಗಾರ ನಾ ಕೊಡ್ತೀನಿ, ಹೋಗಿ ಅಲ್ಲೇ ಮಕ್ಕೋ ಹೋಗ್ನಿ. ಹಾ ಹೋಗ್ನಿ, ಐತಿ.
ಏನ್ ಎಮ್ಮಿಪ್ಪ ಸಾವ್ಕಾರ್ತಿದು ತಿಂದು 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 ದನ ಒದರ್ದಂಗ ಒದರ್ತೈತಿ ನೋಡಿ ಅವನು. ಸಾವ್ಕಾರ್ತಿ, ಎಮ್ಮೆ ಅಂತೂ ಫುಲ್ ಮೈದ್ ಬಿಟ್ಟದ್ರಿ. ಮೈದ್ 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 ಹುಲ್ಲ ಮುಂದೆ ಉಳಿಸಿ ಬಿಟ್ಟೈತ್ರಿ. ಇನ್ನು ಹಾಲು ಹಿಂಡುದು ಅಟ್ಟ ಬಾಕಿ ಐತಿ.
ಹಾಲ್ ಹಿಂಡಿ ಒಂದ್ ಗ್ಲಾಸ್ ಹಾಲ್ ಕುಡ್ದ ಆಕಿ ಅಲ್ಲಿ ಮಕ್ಕೊಳಕ್ ಹೋಗಾಳ, ಆಕಿನ್ ಜೋಡಿನೇ ಮಕ್ಕೋನಿ.
ಹಾ ರೀ, ಹಾ ರೀ.
ಏ ಆ ಕೆಲಸ ಮಾಡ್ಸಲಕ್ ಹೋಗ್ಬೇಡ.
ಯಾಕ
ಏ ದೋಸ್ತ, ರಂಗ ರಂಗ, ಆ ಕೆಲಸ ಮಾಡ್ಲಕ್ ಹೋಗ್ಬೇಡ. ಈಗ ಆಲ್ರೆಡಿ ಅಲ್ಲಿ ಹೋಗಿ ಮಕ್ಕೊಂಡಾಳ, ನಿನ್ನ ಎಮ್ಮಿಗೂ ನೆದರಿಡು ಅಂದ್ರೆ ಇರ್ತಾಳ.
ಸಾವ್ಕಾರ್ತಿ?
ಬೇಡ
ಇವ ಇಲ್ಲಿ ನೋಡ್ರಿ ಗತ್ ಹೆಂಗ್ ತೆಗ್ದಾರ ಇವ್ರ. ಅಂದ್ರ ಅಲ್ಲಿ ಮಕ್ಕೋಬ್ಯಾಡ್ನಿ, ನಮ್ಮ ಎಮ್ಮಿ ಮುಂದಿನ ಮೇವೆಲ್ಲ ತೆಗದ್ ಇವ್ರ ದನಗಳಿಗೆ ಹಾಕ್ಸಾವ್ರಿ ಇವ್ರ.
ಇಲ್ಲ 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 ಇಲ್ಲ, ಹಂಗೇನ್ ಮಾಡಂಗಿಲ್ಲ.
ಏ ಸಾವ್ಕಾರ್ತಿ ಆರ್ಡರ್ ಆಗ್ಯದ ಅಂದ್ ಬಳಕ್ ಮುಗೀತ್, ಅದ ಹಾಸಿಯಾಗ ಹೋಗಿ ಬಿಡವ್ ನಾನು.
ಆಯ್ತು, ನಾನು ಅಲ್ಲೇ ಬರ್ತೀನಿ ಮಕ್ಕಳ.
ಅಲ್ಲ, ನಿನಗ ಎಮ್ಮಿದ್ ಮೇವಿನ್ ಚಿಂತದ ಏನ್ ಆಕಿನ್ ಜೋಡಿ ಅವ ಮಕ್ಕೋತನನ್ನ ಚಿಂತದ? ನೀ ಏನ್ರ ಇಟ್ಟಿದೇನ ಗತ್ತ?
ಅಲ್ಲ, ಅಲ್ಲಿ ಮಕ್ಕೊಂಡಾಳ ಆಲ್ರೆಡಿ, ಅವನಿಗೂ ಕಳಿಸ್ತೇಂದ್ರ ನೀ ಎಷ್ಟು ಬುದ್ಧಿ ಗಿಡಿದ್ರಿ ಹಂಗಾದ್ರೆ ಬಗೆಹರಲ್ತು, ನಾನು ಅಲ್ಲೇ ಹೋಗಿ ಮಕ್ಕೋತೀನಿ.
ಯಾಕ ಮೆತ್ತಗಾಗಕ್ ಬಂದೇನ?
ಯಾಕ
ಏನ್ ಯಾಕ? ಅವ ಅಕ್ಕಿ ಬರೋಕಿಂತ ಮೊದ್ಲು ಅಲ್ಲೇ ಮಕ್ಕೋತಿದ್ದ, ಅವಾಗೇನು ಬ್ಯಾನ್ ಆಗ್ತಿರ್ಲಿಲ್ಲ. ಯಾಕ ಈಗ ಯಾಕ ಬ್ಯಾನ್ ಆಗತೈತಿ?
ಹಂಗಲ್ಲ ಸೌಕಾರ್ತಿ, ಹೆಣ್ಮಗಳದಾಳ, ಈ ದಿನ ಮಕ್ಕೊಂಡಿದ್ ಬೇರೆ, ಈಗ ಮಕ್ಕೊಳ್ಳೋದು ಬೇರೆ. ಸುಳಿ ಮಗ ಅಡ್ಮುಟ್ಟದ ನಾವ.
ಹಾ, ಅದಕ್ಕ ನೀನ ಆಕಿನ್ ಜೋಡಿ ಮಕ್ಕೊಂಬಿಡ್ತಾನ?
ಏನಾರ ತಿಳ್ಕೊಳಕಿ. ತಡಿ ನೋಡ್ಕೊಂಡು ಬರ್ತೀನಿ.
ಏನ್ ಮಾಡಾಕತ್ತೀನಿ ಇಲ್ಲಿ?
ದನಗಳ ಮೇವು ಹಾಕಿದ್ರಿ, ಇಲ್ಲೇ ನಿಂತಿನ ತಿನ್ನೋದು ನೋಡ್ಕೋತ.
ಬರೇ ದನಗಳಿಗೆ ಮೇವ್ ಹಾಕಿ ಸಾಯೋದಕ್ಕೈತಿ ನಾವಿನ್ನ. ಅವನು ಹೊಯ್ಕೊಳ್ಳವನೇ ಅದಾನ, ನಮ್ಮ ಸಾವ್ಕಾರ್ತಿನೂ ಹೊಯ್ಕೊಳಕಿನೇ ಅದಾಳ. ಹಿಂಗಾದ್ರೆ ಕೆಲಸ ಆಗೋದಿಲ್ಲ.
ನಿನ್ಗೆ ಯಾವಾಗ ಹೇಳಿದ್ದೆ ನಾ?
ನಾ ಹೇಳ್ತೀನಿ ಕೇಳು, ಆಗಲ್ ಕುಲ್ಲ ಅದ, ಸುಮ್ ಹಿಂಗಾದೆ ಎಸ್ಕೇಪ್ ಆಗುನ್ ನಾವು. ಹೊಯ್ಕೋತ್ ಕುಂದ್ರಲಿಕ್ಕೆ ಇಬ್ರು ಇಲ್ಲಿ ಅವ್ರು.
ಪಗಾರ ಕೊಟ್ಟಿಲ್ಲ ಅಂತ ಸಾವ್ಕಾರಿನ.
ನಿನ್ ದಿನ ಈಗ ಬಂದ್ ಒಂದ್ ವಾರ ಆಯ್ತು, ಈ ನಮನಿ ಹೊಯ್ಕೋ ಬಡ್ಕೋ. ನಂದು ವರ್ಷದ ರೊಕ್ಕ ಬಂದಿಲ್ಲ.
ಅಂದ್ರು ಇಲ್ಲೇ ನಿಂತಿದಿ.
ಮತ್ ಏನ್ ಮಾಡ್ತಿ, ಸಾವ್ಕಾರ್ತಿ ಹಂಚಿಕೆಗಾಗಿ ನಿಂತೀನಿ. ಸುಮ್ಮ ಹೆಂಗಾರು ಜೋಡಾಗ್ಯಾವಿ. ಆ ಎಮ್ಮಿ ಕ್ವಾನ ಅವು ಜೋಡಕ್ಕಾವು, ನಾನು ನೀನು ಜೋಡಾಗುನು. ಹಿಂಗಾಗಿ ಎಸ್ಕೇಪ್ ಆಗಿ ಹೋಗ್ಬಿಡುನು. ಅವ್ರು ಹೊಯ್ಕೋತ್ ಕುಂದ್ರಲ್ಯಾಕ ಸುಮ್ಮನೆ ನಡಿ ಆ ಕಡೆ.
ಅರೆ ಬಾ ಬಾ.
ಸೌಕರ್ತಿ ಸೌಕರ್ತಿ, ಘಾತ ಐತಿ ಮಾತ.
ಯಾಕ, ಏನಾಯ್ತ?
ಅಲ್ಲಿ ನೋಡಲ್ಲಿ, ಇಬ್ರು ಕೈ ಕೈ ಹಿಡ್ದು ಎಸ್ಕೇಪ್.
ಏ, ನಿನ್ನ ಅಲ್ಲಿ ನೋಡಲ್ಲಿ.
ನಿಂದು ನೋಡು.
ಏ, ನಿಂದ್ ನೋಡ.
ನಿಂದೇ ನನ್ನ ಕೈಯಾಗ, ನಮ್ಮ ಆಳಿನ ಕೈಯಾಗ ಕೈ ಐತಿ.
ಏ, ಅಕ್ಕಿನೇ ಹಿಡ್ದಾಳ.
ಏ, ಇಲ್ಲ ಇಲ್ಲ, ನೋಡಲ್ಲಿ.
ಅಕ್ಕಿನೇ ಹಿಡ್ದಾಳ.
ನೋಡಲ್ಲ, ಈಗ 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 ಈಗ.